ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದು ನಾನು ಗೆಳತಿಗೆ ಬರೆಯುವ ಪತ್ರ, ಗೆಳೆಯ ಅಥವಾ ಗೆಳತಿಗೆ ಬರೆಯುವ ಪತ್ರ, ವೈಯಕ್ತಿಕ ಪತ್ರ ಹೇಗೆ ಬರೆಯಬೇಕು ಎಂಬುದನ್ನು ತಿಳಿಸುತ್ತೇನೆ. ದೀಪಾ ಎಸ್ ಮಂಗಳೂರು, 15/7/2022. ಇದು ಯಾರು ಪತ್ರ ಬರಿತಾ ಇದ್ದಾರಲ್ಲ ಅವರು ಹೆಸರು ಮತ್ತು ಊರು ಮತ್ತು ಡೇಟ್, ಯಾವ ಡೇಟಿನಿಂದ ಬರಿತಾ ಇದ್ದೇವಲ್ಲ ಆ ಡೇಟ್ ಹಾಕಬೇಕು. 15/7/2027, ದೀಪಾ ಎಸ್ ಮಂಗಳೂರು. ನಾವು ಯಾರಿಗೆ ಬರಿತಾ ಇದ್ದೇವೆ ಈ ಪತ್ರ, ಅವರ ಹೆಸರು ಹಾಕಬೇಕು. ನಾವು ನಮ್ಮ ಗೆಳತಿ ಅಥವಾ ಗೆಳೆಯನಿಗೆ ಪತ್ರ ಬರಿತಾ ಇದ್ದರೆ ಪ್ರೀತಿಯ ಗೆಳತಿ ದೀಪಾ ರಾಣಿ. ನಮ್ಮ ಗೆಳತಿ ಯಾರು? ದೀಪಾ ರಾಣಿ. ನಾನು ದೀಪಾ ರಾಣಿಗೆ ಈ ಪತ್ರ ಬರಿತಾ ಇದ್ದೇನೆ. ನಾನು ಇಲ್ಲಿ ವಿಷಯ ಎಂದು ಸಂಬೋಧನೆ ಮಾಡುವುದು ಅಷ್ಟು ನಾವು, ಯಾಕಂದರೆ ವೈಯಕ್ತಿಕ ಪತ್ರ ಇದು, ನಮ್ಮ ಸ್ನೇಹಿತರಿಗೆ ಬರೆಯುವ ಪತ್ರ ಇರುವುದರಿಂದ ನಾವು ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ಬೋದು. ನಾನು ಇಲ್ಲಿ ಕ್ಷೇಮವಾಗಿರುವೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ತಲುಪಿತು, ಓದಿ ಸಂತೋಷ ಆಯಿತು. ನಾನು ಇಲ್ಲಿ ಕ್ಷೇಮವಾಗಿರುವೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ತಲುಪಿತು, ಓದಿ ಸಂತೋಷ ಆಯಿತು. ಇಲ್ಲಿ ನಾನು ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ, ನೀನು ಚೆನ್ನಾಗಿ ಅಭ್ಯಾಸ ಮಾಡು. ನಿನ್ನ ಓದಿನ ಕಡೆಗೆ ಹೆಚ್ಚು ಗಮನ ಕೊಡು. ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೊ. ನಿನ್ನ ನೆನಪು ನನ್ನಲ್ಲಿ ಸದಾ ಇರುತ್ತೆ ಮತ್ತು ನಿಮ್ಮ ತಂದೆ ತಾಯಿಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ತಿಳಿಸು. ಇಲ್ಲಿ ನಾನು ಪ್ಯಾರಾಗ್ರಾಫ್ ಮೂಲಕ ಒಂದು ಪ್ಯಾರಾದಿಂದ ನೆಕ್ಸ್ಟ್ ಪ್ಯಾರಾದಲ್ಲಿ ಏನು ಅವಳಿಗೆ ಏನು ಹೇಳಬೇಕು, ನನ್ನ ಫ್ರೆಂಡಿಗೆ ಅವಳು ಹೇಗಿದ್ದಾಳೆ, ಅವಳ ಅಭ್ಯಾಸ ಹೇಗೆ ನಡೀತಾ ಇದೆ ಅನ್ನೋದು ಮತ್ತೊಂದು ಪ್ಯಾರಾಗ್ರಾಫಲ್ಲಿ ಬರೆದಿದ್ದೇನೆ. ನಾವು ಪತ್ರ ಬರೆಯುವಾಗ ಪ್ಯಾರಾಗ್ರಾಫ್ ಮೂಲಕ ಮತ್ತು ಲೇಖನ ಚಿಹ್ನೆಗಳನ್ನು ಕರೆಕ್ಟಾಗಿ ಬಳಸಿದರೆ ಆ ಪತ್ರಕ್ಕೆ ಒಂದು ಸಂಪೂರ್ಣವಾದ ಒಂದು ಪತ್ರವಾಗುತ್ತದೆ. ಆದ್ದರಿಂದ ನಾವು ಲೇಖನ ಚಿಹ್ನೆಗಳನ್ನು ಕರೆಕ್ಟಾಗಿ ಬಳಸಬೇಕು. ನಿನ್ನ ಪ್ರೀತಿಯ ಗೆಳತಿ ದೀಪಾ ಎಸ್. ಇದು ನಾನು ನನ್ನ ಗೆಳತಿಗೆ ಬರೆದಿರುವಂಥ ಪತ್ರ. ಅದಕ್ಕೋಸ್ಕರ ನಾನು ನಿನ್ನ ಪ್ರೀತಿಯ ಗೆಳತಿ ದೀಪಾ ಎಸ್ ಇವರಿಗೆ, ಯಾರಿಗೆ ಬರಿತಾ ಇದ್ದೇನೆ ಈ ಪತ್ರ, ಅವರ ಅಡ್ರೆಸ್ ಕರೆಕ್ಟಾಗಿ ಬರೆಯಬೇಕು. ಇವರಿಗೆ, ಯಾರಿಗೆ? ದೀಪಾ ರಾಣಿ AR, 5ನೇ ಮಹಡಿ, ಆನಂದ್ ನಗರ್, ಬೆಂಗಳೂರು. ನಿಮಗೆ ಈ ಪತ್ರ ಇಷ್ಟ ಆದರೆ ಈ ಪತ್ರಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.